ಈಗ ಮಾಡ್ಕೊಂತ ಇದೀವಿ. ಮುಂದಿನ ದಿನ ನಾವು ಇಲ್ಲಿ ಶಾಸಕರಿಲ್ಲದೆ ಇದ್ರು ನಮಗೆ ಕೊತ್ತೂರು ಮಂಜಣ್ಣನವರ ಸಪೋರ್ಟ್ ಇದೆ. ಆ ಸಪೋರ್ಟ್ ಮುಖಾಂತರ ಸರ್ಕಾರದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂತ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ಏನಾದರೂ ಸಮಸ್ಯೆಗಳಿದ್ರು, ನಿಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಯಾರಾದರೂ ಬರದೇ ಇದ್ರು ನಮ್ಮ ಗಮನಕ್ಕೆ ತನ್ನಿ, ಅದನ್ನು ನಾವು ಬಗೆಹರಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಈ ಐದು ಗ್ಯಾರಂಟಿಗಳ ಶ್ರೀರಕ್ಷೆಯಾಗಿ ಇಟ್ಟುಕೊಂಡು ನೀವು ಮನೆ ಮನೆಗೂ ಹೋಗಿ, ನಮ್ಮ ಎಲ್ಲ ಬೂತ್ ಕಮಿಟಿಯವರಿದ್ದಾರೆ, ನಮ್ಮ ಇನ್ನೂ ಮುಖಂಡರಿದ್ದಾರೆ. ಈ ಮುಖಂಡರು ಎಲ್ಲ ಹೋಗಿ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮ ಗೌತಮ್ ಅಣ್ಣನವರ ಪರವಾಗಿ ಮತ ಕೇಳಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.
ನಿಮ್ಮನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನಾಯಕರು, ಕೋಲಾರ ಶಾಸಕರು.